Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಮನೆ ಕಸ ಗುಡಿಸ್ಕೊಂಡು ಹೊರಗಡೆ ಬಾಗಿಲು ಮುಂದೆ ಕಸ ಗುಡಿಸಿ ಒರೆಸಿ ರಂಗೋಲಿ ಹಾಕಿಬಿಟ್ಟು ಇವಾಗ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇವತ್ತು ಚಿತ್ರಾನ್ನ ಮಾಡೋಣ ಅಂಥೇಳಿ ಫಸ್ಟು ಅನ್ನಕ್ಕೆ ಇಡ್ತಾ ಇದ್ದೀನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ನಮ್ಮ ಅರ್ವಿನು ನಿಮಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳಿ ಅವನಿಗೆ. ಎಲ್ಲರದು ಚಹಾ ಆಯ್ತಾ, ಕಾಫಿ ಆಯ್ತಾ ಫ್ರೆಂಡ್ಸ್ ಅಂತ ಕೇಳು.
ಚಾ ಆಯ್ತಾ, ಕಾಫಿ ಆಯ್ತಾ?
ಚಹಾ ಆಯ್ತಾ, ಕಾಫಿ ಆಯ್ತಾ ಅಂತ ಕೇಳ್ತಾ ಇದ್ದಾನೆ ಅರ್ವಿನ್. ಹೇಳಿ ಅವನಿಗೆ, ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ.
ಅಂದ್ರೆ ಎಲ್ಲ ನಿಮ್ ಫ್ರೆಂಡ್ಸ್ ಎಲ್ಲದಾರ?
ಅದ್ರಾಗ ಅದಾರಲ್ಲ ಫೋನ್ಯಾಗ ನಮ್ಮ ಫ್ರೆಂಡ್ಸ್. ಫೋನ್ದಾಗ ಅದಾರ ನಮ್ಮ ಫ್ರೆಂಡ್ಸ್. ಅಲ್ಲಿ ಅವ್ರು ಮೆಸೇಜ್ ಮಾಡ್ತಾರ.
ಯಾಕ? ನಿಮ್ ಫ್ರೆಂಡ್ಸ್ ಮನ್ಯಾಗ ಕುಂತ ನಿಂಗ ಏನೇನೋ ಮಾತಾಡಿ ನಿಂಗ್ ಕಳಿಸ್ತಾರ.
ಫೋನ್ ಮಾತಾಡಿ ಕಳಿಸ್ತಾರೆ. ಇಲ್ಲಿ ನಿಂತು ಮಾತಾಡ, ಹಿಂಗ್ ಹಿಂಗ್ ನಿಂತು ಮಾತಾಡ, ಕಾಣಿಸ್ತೀನಿ ನೋಡ.
ಶುಂಠಿ ಚಾ.
ಶುಂಠಿ ಚಹಾ ಮಾಡ್ಕೊಂತೀನಿ. ಕೆಮ್ಮು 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 ಇದು.
ಶುಂಠಿ ಚಾ ಒಳಗೆ ಇವನು ಹಾಕೋ ಮಮ್ಮಿ. ಇವನು ಶುಂಠಿ ಚಾ ಒಳಗೆ.
ಹಾಕೋತೀನಿ.
ಇವು ಇವನು ಹಾಕೋಬೇಕು.
ಫ್ರೆಂಡ್ಸ್, ಇವತ್ತು ಶುಂಠಿ ಚಹಾ ಕುಡಿಯೋಣ ಅಂಥೇಳಿ ಶುಂಠಿ ಚಹಾ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೆಗಡಿ, ಕಫ, ಕೆಮ್ಮು ಆಗಿದೆ. ಶುಂಠಿ ಚಹಾ ಕುಡಿದ್ರೆ ಸ್ವಲ್ಪ ಗಂಟ್ಲು ಕ್ಲಿಯರ್ ಆಗುತ್ತೆ ಮತ್ತು ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ, ಅದು ಕೂಡ ಸ್ವಲ್ಪ ಕ್ಲಿಯರ್ ಆಗುತ್ತೆ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿ ನೆಗಡಿ, ಕೆಮ್ಮು, ಕಫ ಆದಾಗ ಈ ರೀತಿ ಶುಂಠಿ ಚಹಾ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಆವಾಗ ಸ್ವಲ್ಪ ಹುಷಾರಾಗುತ್ತೆ. ಇಷ್ಟಕ್ಕೆಲ್ಲ ನಾನು ಹಾಸ್ಪಿಟ್ಲ್ಗೆ ಹೋಗೋದಿಲ್ಲ.
ಹಲೋ ಫ್ರೆಂಡ್ಸ್,
ಅಲ್ಲಿ ಫ್ರೆಂಡ್ಸ್ ಅದಾರ, ಅವ್ರ ಜೊತೆ ಮಾತಾಡ್ ನೀನು ಮತ್ತೆ.
ನೋಡಿ, ಶುಂಠಿ ಚಾ ಕುಡಂತಾರ.
ಮಾತಾಡು. ಅಲ್ಲಿ ಇರ್ತಾರ ಅಲ್ಲಿ ಫ್ರೆಂಡ್ಸ್ ಅವರು, ನೀನ್ ಮಾತಾಡಿಲ್ಲ ಅವರು ನಿನಗ ಕಮೆಂಟ್ ಮಾಡಿ ಹೇಳ್ತಾರ, ನಾನು ನಿನಗೆ ಹೇಳ್ತೀನಿ ಆತ. ಮಾತಾಡ್ ಮತ್ತ ಅವ್ರ ಜೋಡಿ ಅಲ್ಲಿ.
ಮತ್ತೆ ಏನ್ ಹೇಳ್ಬೇಕು? ನೀ ಕಳಿಸ್ಕೊಡ್ಲ.
ನಾ ಕಲಿಸ್ಕೊಡ್ಬೇಕು ನಿನಗ. ನಿನಗೇನ್ ತಿಳಿತದ ಅದು ಮಾತಾಡ್ಬೇಕಪ್ಪ.
ನೀ ಕಲಿಸ್ಕೊಡ್ಲಾ?
ಹಾಂ.
ನೀ ಕಲಿಸ್ಕೊಡ್ಲಾ?
ನಾ ಕಲಿಸ್ಕೊಡ್ಬೇಕು. ಶುಂಠಿ ಚಹಾನ ನಾನು ಸಿಂಪಲ್ಲಾಗಿ ಮಾಡ್ಕೊತೀನಿ. 1 ಕಪ್ಪು 2 ಕಪ್ಪು ನೀರು ಇಟ್ಕೊತೀನಿ. ಅದಕ್ಕೆ ಸ್ವಲ್ಪ ಟೀ ಪೌಡರ್ ಹಾಕ್ಕೊತೀನಿ. ಆಮೇಲೆ ಶುಂಠಿನ ಸಿಪ್ಪೆನ ಸುಲಿದ್ಬಿಟ್ಟು, ಹಸಿ ಶುಂಠಿನ ತೊಗೊಂಡಿರೋದು, ಸಿಪ್ಪೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಸಣ್ಣಗೆ ಕಟ್ ಮಾಡಿಕೊಂಡು ಸಣ್ಣಗೆ ಜಜ್ಜಿಬಿಟ್ಟು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ, ಸಕ್ಕರೆ ಹಾಕ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಇಷ್ಟೇ ನಾನು ಸಿಂಪಲ್ಲಾಗಿ ಶುಂಠಿ ಚಹಾನ ಮಾಡಿಕೊಂಡು ಕುಡಿತೀನಿ. ಆವಾಗ ಸ್ವಲ್ಪ ನೆಗಡಿ ಕಡಿಮೆ ಆಗುತ್ತೆ. ನಾನು ಯಾವಾಗಲೂ ನೆಗಡಿ ಆದಾಗ ಇದೇ ರೀತಿಯೇ ಮಾಡ್ತೀನಿ ಫ್ರೆಂಡ್ಸ್. ನೀವು ಅಲ್ಲೇ ಬಿಡು, ನಾ ಕುಡಿತೀನಿ. ನೀವು ಅಲ್ಲೇ ಅಲ್ಲೇ ಬಿಡು ಆತ. ಎರಡು ನಾನ ಕುಡಿತೀನಿ ನೋಡು. ಇಕ್ಕಟ್ ಕುಂದ್ರಾಕ. ಬನ್ನಿ ಫ್ರೆಂಡ್ಸ್, ಶುಂಠಿ ಚಾ ಕುಡಿಯೋಣ. ಅರವಿಂದ್, ಶುಂಠಿ ಚಾ ಕುಡಿದ್ರ ಗಂಟ್ಲ ಸರಳ ಆಗತ್ತ. ಹಾ, ಕುಡಿ, ಸ್ವಲ್ಪ ಕುಡಿ. ಈತ ಇವಾಗ ಎದ್ದು ಬಂದ್ಲು ನೋಡ್ರಿ. ಟೈಮು 9:30 ಆಗಿದೆ, ಇವಾಗ ಎದ್ದಿದ್ದಾಳೆ. ಅನ್ವಿತಾ, ಹೋಗ್ ಮುಖ ತಕೊಂಬೋಗ್ ಮೊದಲ. ಆರ್ತೈತ್ ತಡಿ. ಚಾ ಅಲ್ಲಿದ ಶುಂಠಿದ. ಓಕೆ ಫ್ರೆಂಡ್ಸ್, ಇವಾಗ ಶುಂಠಿ ಚಹಾ ಕುಡ್ದಿದ್ದಾಯಿತು ಮತ್ತು ಅನ್ನ ಕೂಡ ಆಗಿದೆ. ಇವಾಗ ಅನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಎಣ್ಣೆ ಖಾಲಿಯಾಗಿತ್ತು, ಅದಕ್ಕೆ ಎಣ್ಣೆ ಪ್ಯಾಕೆಟ್ ಕಟ್ ಮಾಡಿ ಎಣ್ಣೆ ಡಬ್ಬಿಗೆ ಹಾಕ್ಕೊತಾ ಇದ್ದೀನಿ ಎಣ್ಣೆನ. ನಾವು ಅಡುಗೆಗೆ ಯೂಸ್ ಮಾಡೋದು ಶೇಂಗಾ ಎಣ್ಣೆ, ಅದನ್ನೇ ಅಡುಗೆಗೆ ಯೂಸ್ ಮಾಡ್ಕೊತೀವಿ. ಮೊದಲು 15 ಲೀಟ್ರದ್ದು ಕ್ಯಾನ್ ತರ್ತಾ ಇದ್ವಿ. ಇವಾಗ 2 ತಿಂಗಳಾಯಿತು ಪ್ಯಾಕೆಟೇ ತೊಗೊಂಬಂದು ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ಮಾಡ್ತೀನಿ ಫ್ರೆಂಡ್ಸ್, ಅನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಂದು ಪಾತ್ರೆಗೆ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು, ಮಾಮೂಲಿ ಒಗ್ಗರಣೆಗೆ ಏನು ಹಾಕ್ಕೊತೀವಿ ಅದನ್ನೆಲ್ಲ ಹಾಕ್ಕೊತೀನಿ ಫ್ರೆಂಡ್ಸ್. ನಾನೇನಿಲ್ಲಿ ಡಿಫ್ರೆಂಟಾಗಿ ಏನು ಮಾಡ್ತಾ ಇಲ್ಲ, ಮಾಮೂಲಿ ಚಿತ್ರಾನ್ನ ಗೊಜ್ಜು ಹೆಂಗೆ ಮಾಡ್ತಾರೋ ಹಂಗೆ ಮಾಡ್ತೀನಿ. ಚಿತ್ರಾನ್ನ ಗೊಜ್ಜು ಮಾಡೋಕ್ಕೆ ಟೊಮೊಟೊ ಒಂದು ಸ್ವಲ್ಪ ಒಂದು 3-4 ಜಾಸ್ತಿ ಬೇಕು, ಮತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಈರುಳ್ಳಿ, ಶೇಂಗಾ ಇಷ್ಟೇ. ಮತ್ತು ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕಿರ್ತೀನಿ, ಇಲ್ಲ ಅಂದರೆ ಇಲ್ಲ.
ಈ ಮನೇಲಿ ಎಷ್ಟಿರುತ್ತೋ ಅಷ್ಟೇ ಐಟಮ್ಸಲ್ಲಿ ನಾನು ಅಡುಗೆನ ಮಾಡಿರ್ತೀನಿ ಫ್ರೆಂಡ್ಸ್. ಒಂದೊಂದು ಸತಿ ತರಿಸಿರ್ತೀನಿ, ಅದು ಬೇಕೇ ಬೇಕು ಅಂದರೆ ತರಿಸ್ಕೊಂಡಿರ್ತೀನಿ. ಅದು ಇಲ್ಲ ಅಂದ್ರೂ ನಡೆಯುತ್ತೆ ಅಂದರೆ ನಾನು ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿ ಅಡುಗೆ ಮಾಡಿರ್ತೀನಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಈ ರೀತಿ ಮನೆಯಲ್ಲೇ ಇರೋ ಸಾಮಾನುಗಳಲ್ಲಿ ಅಡ್ಜಸ್ಟ್ ಮಾಡಿ ಅಡುಗೆ ಮಾಡ್ತೀರಾ ಅಂಥೇಳಿ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿವಾಗ ಮಾಡ್ತಾಯಿದ್ದೀನಲ್ಲ, ಈ ರೀತಿ ಗೊಜ್ಜನ್ನ ಸ್ವಲ್ಪ ಜಜ್ಜಬೇಕು ಸ್ಪೂನಿಂದಾನೇ. ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ, ಅಂದರೆ ಮೆತ್ತಗಾಗುತ್ತೆ ಗೊಜ್ಜು. ಆವಾಗ ತಿನ್ನೋದಕ್ಕೆ ಟೇಸ್ಟ್ ಆಗಿರುತ್ತೆ. ತುಂಬ ಜನ ಹೇಳಿದ್ದಾರೆ ನನಗೆ, ನೀವು ಗೊಜ್ಜನ್ನ ತುಂಬ ಚೆನ್ನಾಗಿ ಮಾಡ್ತೀರಾ ಅಂಥೇಳಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಟೊಮೊಟೊ ಹಾಕಿದ್ಮೇಲೆ ಗ್ಯಾಸ್ನ ಫುಲ್ಲು ಸ್ಲಿಮ್ಮಾಗಿ ಇಟ್ಕೊಂಡು ಮಾಡಬೇಕು. ಆವಾಗ ಸೀದೋಗೋದಿಲ್ಲ, ಕೆಳಗಡೆ ಚೆನ್ನಾಗಿ ಮೆತ್ತಗಾಗುತ್ತೆ ಗೊಜ್ಜು. ಈ ರೀತಿ ಮಾಡಬೇಕು ಫ್ರೆಂಡ್ಸ್. ನಾನು ಮಾಡ್ತಾಯಿದ್ದೀನಿ ನೋಡಿ, ಆ ರೀತಿ ಸ್ವಲ್ಪ ಮಾಡಿದ್ರೆ ಗೊಜ್ಜು ಚೆನ್ನಾಗಿ ಸಾಫ್ಟಾಗಿ ಮೆತ್ತಗಾಗುತ್ತೆ. ಇವಾಗ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು ಫ್ರೆಂಡ್ಸ್. ನಾನು ಇದಕ್ಕೆ ನಿಂಬೆ ರಸ ಏನು ಹಾಕಿಲ್ಲ, ಟೊಮೊಟೊನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಲ್ಲ, ಹಾಗಾಗಿ ನಾನು ನಿಂಬೆ ರಸನ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ನೀವು ಬೇಕಿದ್ದರೆ ಹಾಕ್ಕೋಬೋದು. ಇವಾಗ ಗೊಜ್ಜು ರೆಡಿ ಆಯಿತು. ಇವಾಗ ಮಕ್ಕಳಿಗೆಲ್ಲ ಹಾಕ್ಕೊಡ್ತೀನಿ. ಇವಾಗ ಟಿಫನ್ನು ಆಟ ಆಡ್ತಾ ಇದ್ದಾರೆ ಹೊರಗಡೆ, ಅವ್ರಿಗೆ ಹಾಕ್ಕೊಟ್ಟು ನಾನು ಕೂಡ ಮಾಡ್ತೀನಿ ಫ್ರೆಂಡ್ಸ್ ಇವಾಗ. ಅರವಿಂದ್, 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 ಬಾ, ನಾಷ್ಟ ಮಾಡು ಬಾ. ತೊಂಬ ಪ್ಲೇಟ್ ತೊಂಬ, ಹಾಕ್ಕೊಡ್ತೀನಿ ಚಿತ್ರಾನ್ನ. ತೊಂಬ, ಬಾ, ತೊಂಬ. ಎರಡು ಬೇಕಾ?
ನಿನ್ನ.
ನಾನು ಹಾಕ್ಕೊಡ್ತೀನಿ.
ಅಲ್ಲಿ ಹಾಕೊಡ್ತೀವಿ.
ಹ್ಞೂ, ಅರವಿಂದ ಹಾಕ್ಕೊಡ್ತೀನಿ.
ನಂಗಿಂತ ಭಾಳ.
ಹಾಕಿ.
ಓಕೆ ಫ್ರೆಂಡ್ಸ್, ಇವಾಗ ಬಟ್ಟೆ ತೊಳೆಯೋದಾಯಿತು. ಬಟ್ಟೆನ ಒಣಾಕ್ತಾ ಇದ್ದೀನಿ. ಅನ್ವಿತನ ಅರವಿಂದನ ಸ್ನಾನ ಮಾಡಿಸಿ ಮತ್ತು ನಾನು ಸ್ನಾನ ಮಾಡಿ ಬಟ್ಟೆ ತೊಳೆದೆ. ಇವತ್ತು ರೊಟ್ಟಿ ಮಾಡಲಿಲ್ಲ ಫ್ರೆಂಡ್ಸ್, ಚಿತ್ರಾನ್ನ ಅಷ್ಟೇ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಅದೇ ಸ್ವಲ್ಪ ಅನ್ನ ಸಾಂಬಾರು ಮಾಡ್ತೀವಿ, ಮತ್ತು ರಾತ್ರಿಗೆ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಇವತ್ತು ರೊಟ್ಟಿ ಮಾಡಲಿಲ್ಲ.
Hi friends, good afternoon. ನೋಡಿ, ಟಿವಿ ನೋಡ್ತಾ ಇದ್ದಾನೆ ಲಿಟಲ್ ಸಿಂಗಮ್. ನಂಬರ್ ಎಷ್ಟಿದೆ ಅದು? 321 3352. ಇದನ್ನ ಅರ್ಬಿ ಇನ್ನೂ ಮಡಚ್ಬೇಕು, ಮಡಚ್ತಾ ಇದ್ದೆ. ಇವತ್ತು ಟ್ಯೂಷನ್ ಇದೆ, ಹೋಗಬೇಕು. ಟೈಮ್ ಎಷ್ಟಾಗಿದೆ ಅಂತ ನೋಡಬೇಕು. ಊಟನೂ ಆಗಿದೆ. 3:20 ಆಗಿದೆ ಟೈಮ್. ಇನ್ನು 5 o'clock ಆಗಬೇಕು ಅಷ್ಟೇ. ಮಮ್ಮಿ, ಬಟ್ಟೆ ಹಾಕೋದಾಯ್ತಾ?
ನೀ ಏನ್ ಮಾಡಕತ್ತಿ ಇಲ್ಲಿ? ಹಾ, ನಿನ್ನ ಅರ್ಬಿ ಹಾಕಿನಿಲ್ಲ ಅಂತ ನೋಡಕ್ ಕುಂತೀನ? ಹಾ, ಎಲ್ಲದ ನಿನ್ನ ಅರ್ಬಿ? ಹಾ, ಮತ್ತ? ಹ್ಮ್, ಮತ್ತ ಅಲ್ಲೊಂದ್ ಐತಿ. ಎಷ್ಟ್ ಅರ್ಬಿ ಹಾಕಿ ನೋಡ್ ತೊಳ್ಯಾಕ ನಿನ್ನೆ ಒಂದ ದಿನದಾಗ. ಅಷ್ಟ್ ಅರ್ಬಿ ಚೇಂಜ್ ಮಾಡಿ ಒಂದ್ ದಿನದಾಗ. ಒಂದ್ ದಿನದಾಗ ಮೂರ್ ಜೊತೆ ಅರ್ಬಿ ಚೇಂಜ್ ಮಾಡಿ ಇವತ್ತ ನಿನ್ನೆ. ಅಷ್ಟ ಅರ್ಬಿ ಚೇಂಜ್ ಮಾಡೋದು ನಿನ್ನೆ? ಅಷ್ಟ್ಯಾಕೆ ಹಾಕೊಂಡಿ ನಿನ್ನೆ ಅರ್ಬಿ? ಕಳಿದು ಬೇರೆದ್ ಹಾಕೊಳೋದು, ಕಳಿದು ಬೇರೆದ್ ಹಾಕೊಳೋದು ಅಲ್ಲ?
ಇದು ಇವತ್ತು ಹಾಕೊಂಡಿನಿ.
ಹಾ, ಇದು ಇವತ್ತು.
ಹಾಕೊಂಡಿನಿ.
ನಾಳೆಗೆ ಅಂತ ನಿನ್ನೆ ಬಾ.
ಊಟ ಮಾಡಿದಿ?
ಇಲ್ಲ.
ಊಟ ಮಾಡೋಣ ಬಾ.
ಹಾಕೊಡು ಬಾ.
ಏನು ಹಾಕ್ಕೊಡ್ಲಿ?
ಇದು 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 ಇದು.
ಹ್ಞೂ ಸರಿ, ಹಾಕ್ತೀನಿ ಸರಿ. ಇವಾಗ ಫ್ರೆಂಡ್ಸ್ ನಾವು ಆಶ್ರಮಕ್ಕೆ ಬಂದಿದ್ದೀವಿ. ಇಲ್ಲಿ ಕಿಲ್ಲಾ ಒಳಗಡೆ ಇಲ್ಲಿ ಆಶ್ರಮ ಇದೆ. ಇದು ಆಶ್ರಮದ ಹೆಸರು ನೆನಪೇ ಬರ್ತಾ ಇಲ್ಲ. ಇಷ್ಟು ದಿನ ನೆನಪಿತ್ತು, ನೆನಪೇ ಬರ್ತಾ ಇಲ್ಲ ಫ್ರೆಂಡ್ಸ್. ಒಂದ್ಸತಿ ನೆನಪಾಗುತ್ತೆ, ಒಂದ್ಸತಿ ನೆನಪೇ ಬರ್ತಾ ಇಲ್ಲ ನೋಡಿ. ಅನ್ವಿತನ ಟ್ಯೂಷನಿಗೆ ಕಳಿಸ್ಬಿಟ್ಟು ಇವಾಗ ಸಾಯಂಕಾಲ ಬಂದಿದ್ದೀವಿ ಆಶ್ರಮಕ್ಕೆ. ಇಲ್ಲಿ ಪೂಜೆ ಆಗ್ತಾಯಿದೆ ಫ್ರೆಂಡ್ಸ್, ಅದಕ್ಕೆ ಬಂದಿದ್ವಿ. ನನ್ನ ಮೊಬೈಲು ಚಾರ್ಜ್ ಹಾಕಿದ್ದೆ, ಅದಕ್ಕೆ ತೊಗೊಂಡು ಬರಲಿಲ್ಲ ಫ್ರೆಂಡ್ಸ್. ಹಸ್ಬೆಂಡ್ ಫೋನಲ್ಲೇ ಒಂದು ಸ್ವಲ್ಪ ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಆಶ್ರಮದಿಂದ ಬಂದಮೇಲೆ ಇದೊಂದು ಬ್ಲೌಸ್ ಹೊಲಿದೆ. ಡಿಸೈನ್ ಬ್ಲೌಸ್ ಎಲ್ಲ ಏನು ಹೊಲಿದಿಲ್ಲ, ಸಾದಾ ಬ್ಲೌಸು ಪೈಪಿಂಗ್ ಇಟ್ಟು ಹೊಲಿದಿದ್ದೀನಿ. ಟೈಮು ನೋಡಿ 7:45 ಇನ್ನೂ ಅಡುಗೆ ಮಾಡಿಲ್ಲ, ಮಾಡಬೇಕು. ಕಸ್ಟಮರ್ ಬಂದಿದ್ದಾರೆ ಬ್ಲೌಸ್ ತೊಗೊಂಡು ಹೋಗೋದಕ್ಕೆ, ಅದಕ್ಕೆ ವಿಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಅನ್ವಿತನ ಟ್ಯೂಷನಿಂದ ಕರ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದೆ, ಕರ್ಕೊಂಡು ಬರೋ ಅಷ್ಟರಲ್ಲಿ ಬಂದಿದ್ದರು. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೊಂದು 3 ಬ್ಲೌಸ್ ಹೊಲಿದಿದ್ದೀನಿ. ಇದೊಂದೆರಡು ಬ್ಲೌಸು ಮೊನ್ನೆನೇ ಒಂದೆರಡು ಹೊಲಿದಿದ್ದೆ, ಇವತ್ತು ಒಂದು ಹೊಲಿದಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲಿದಿದ್ದೀನಿ. ಇದೊಂದು ಬ್ಲೌಸು, ಇದೊಂದು ಪಿಂಕ್ ಕಲರು, ಎಲ್ಲ ಮೂರೂ ಸಿಂಪಲ್ಲೇ ಪೈಪಿಂಗ್ ಇಟ್ಟು ಹೊಲಿದಿರೋದು. ಏನು ಡಿಸೈನ್ ಎಲ್ಲ ಏನು ಇಡ್ಸ್ಕೊಂಡಿಲ್ಲ ಅವರು, ಸಾದಾ ಹೊಲೀರಿ ಅಂತ ಹೇಳಿದ್ರು, ಅದಕ್ಕೆ ಸಾದಾನೇ ಹೊಲಿದಿದ್ದೀನಿ. ಇವಾಗ ಮುದ್ದೆ ಮಾಡೋಣ ಅಂಥೇಳಿ ಅಡುಗೆ ಮನೆಗೆ ಬಂದಿದ್ದೀನಿ ಫ್ರೆಂಡ್ಸ್. ಮುದ್ದೆ ಮಾಡೋದಕ್ಕೆ ಒಂದು ಪಾತ್ರೆಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೂ ಸಾಂಬಾರು ಕೂಡ ಮಾಡಬೇಕು ಫ್ರೆಂಡ್ಸ್, ಪಾಲಕ್ ಸಾಂಬಾರು ಮಾಡಬೇಕು ಇವತ್ತು. ಹಸ್ಬೆಂಡು ಪಾಲಕ್ನ ತೊಳೆದ್ಬಿಟ್ಟು ಅದನ್ನ ಕಟ್ ಮಾಡಿ ಕೊಡ್ತಾರೆ, ನಾನು ಸಾಂಬಾರು ಮಾಡ್ತೀನಿ. ಇವಾಗ ಫಸ್ಟು ಮುದ್ದೆ ಮಾಡಿಕೊಂಡು ಆಮೇಲೆ ಸಾಂಬಾರು ಮಾಡ್ಕೊತೀನಿ. ಮುದ್ದೆಗೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳ್ಳೋದಿಲ್ಲ, ಚೂರು ಹಾಕ್ಕೊತೀನಿ. ಇವಾಗ ರಾಗಿ ಹಿಟ್ಟನ್ನು ಕ್ಲೀನಾಗಿ ಜರಡಿ ಹಿಡ್ಕೊತೀನಿ ಫ್ರೆಂಡ್ಸ್. ನಾವು ರಾಗಿನ ಅಂಗಡಿಯಿಂದ ತಗೊಂಡು ಬಂದು ಗಿರಣಿಗೆ ಹಾಕ್ಸ್ಕೊಂಡು ಬರ್ತೀವಿ, ಹಿಟ್ಟು ಹಾಕ್ಸ್ಕೊಂಡು ಬರ್ತೀವಿ. ಅಂದರೆ ಮಿಲ್ಗೆ ಹಾಕ್ಸ್ಕೊಂಡು ಬಂದು ಮುದ್ದೆನೇ ಮಾಡ್ತೀವಿ ಫ್ರೆಂಡ್ಸ್. ಅಂಗಡಿಯಿಂದ ರಾಗಿ ಹಿಟ್ಟು ಪ್ಯಾಕೆಟ್ ಸಿಗುತ್ತಲ್ಲ, ಅದನ್ನು ತಗೊಂಡು ಬರೋದಿಲ್ಲ. ಯಾವಾಗೋ ಒಂದೊಂದು ಸತಿ ತೊಗೊಂಡು ಬಂದಿರ್ತೀವಿ. ರಾಗಿ ಖಾಲಿ ಆದಾಗ, ಅರ್ಜೆಂಟಿಗೆ ಬೇಕಾದಾಗ ತೊಗೊಂಡು ಬಂದಿರ್ತೀವಿ ಒಂದೊಂದು ಟೈಮ್ ಮಾತ್ರ. ಅದು ಪ್ಯೂರ್ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾವು ಜಾಸ್ತಿ ರಾಗಿನ ತೊಗೊಂಡು ಬಂದು ಹಿಟ್ಟು ಹಾಕ್ಸಿ ಮುದ್ದೆ ಮಾಡ್ತೀವಿ. ಇವಾಗ ಮುದ್ದೆ ಮಾಡಿದ್ದಾಯಿತು ಫ್ರೆಂಡ್ಸ್. ಇವಾಗ ಪಾಲಕ್ ಸಾಂಬಾರು ಮಾಡೋದಕ್ಕೆ ಪಾಲಕ್ಕನ್ನ ಕುಕ್ಕರ್ಗೆ ಹಾಕಿದ್ದೀನಿ. ಬೇಳೆ, ಪಾಲಕ್ಕು, ಒಂದೆರಡು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಒಂಚೂರು ಎಣ್ಣೆ ಹಾಕಿಬಿಟ್ಟು ಕುಕ್ಕರ್ಗೆ ಇಟ್ಟಿದ್ದೀನಿ. ಒಂದು 4-5 ವಿಜಿಲ್ ಆದಮೇಲೆ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡಿದ್ದೀನಿ ಮುದ್ದೆ. ನೋಡಿ ಫ್ರೆಂಡ್ಸ್, ಸಾಂಬಾರು ಕೂಡ ಮಾಡಿದ್ದಾಯಿತು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲರೂ ಊಟ ಮಾಡ್ತೀವಿ ಫ್ರೆಂಡ್ಸ್. ಸಾಂಬಾರು ರೆಡಿ ಆಯಿತು, ಪಾಲಕ್ ಸಾಂಬಾರು ನಮ್ಮದು. ಅರವಿಂದ್, ಎಲ್ಲಿ ಕುಂದ್ರದ? ಆ, ಎಲ್ಲಿ ಕುಂದ್ರದೆಲೆ? ಕುತ್ಕೊಳ್ಳೋ ಜಾಗ ನೋಡಿ ಒಂದು. ಎಲ್ಲಿ ಕುತ್ಕೊಳ್ಳಕ ಜಾಗ ನಿಂದು? ಆ? ಆ? ಪಪ್ಪ ಹಾಲಿಗೆ ಕರ್ಕೊಂಡೋಗಿಲ್ಲ ಅಂತಂದು ಅಲ್ಲೇ ಕುಂದ್ರದು. ಬರೀ ಶಟ್ಕೊಳೋದು, ಎಲ್ಲಾರ ಹೋಗಿ ಮೂಲೆಗೆ ಹೋಗಿ ಕುಂದ್ರದು. ಫ್ರೆಂಡ್ಸ್, ಇವಾಗ ಎಲ್ಲಾರ್ದು ಊಟ ಆಯಿತು. ಇವಾಗ ನಾನು ಊಟ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಮುದ್ದೆ ಪಾಲಕ್ ಸಾಂಬಾರು ಮಾಡಿದ್ದೀನಿ, ಬನ್ನಿ ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ಮುಂದೆ ಬರುವ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.